Hi friends, welcome to Unboxing Kannada. ನಾನಿವತ್ತು ಈ ಒಂದು ದೂರ ಪ್ರಯಾಣದಲ್ಲಿ ನಾವು ತಗೊಳ್ಳುವಂತಹ ಫುಡ್ಡಿನ ಬಗ್ಗೆ, ಕಾಳಜಿಯ ಬಗ್ಗೆ ಕೆಲವೊಂದು ವಿಚಾರಗಳನ್ನ ನಿಮ್ಮ ಜೊತೆ ಹಂಚಲಿಕ್ಕೆ ಬಂದಿದ್ದೇನೆ. ನಾವು ದೂರ ಪ್ರಯಾಣ ಮಾಡ್ಬೇಕಂತ ಹೇಳಿದ್ರೆ ನಮಗೆ ಸೆಟ್ ಆಗುವಂತಹ ಫುಡ್ ಎಲ್ಲೂ ಸಿಗೋದೇ ಇಲ್ಲ. ಹಲವರು ಈ ಹಿಂದಿನ ಬೇರೆ ಬೇರೆ ವಿಡಿಯೋಗಳಲ್ಲಿ ಕ್ವಶನ್ಗಳನ್ನ ಹಾಕಿದ್ರು, ಯಾವ ರೀತಿಯ ಫುಡ್ ಅನ್ನು ಅಲ್ಲಿ ನಮಗೆ ಸಿಗುತ್ತೆ. ಯಾಕಂದ್ರೆ ನಾನು ದೆಹಲಿ ಟೂರ್ ಹೋಗ್ಬೇಕಂತ ಹೇಳಿದ್ರೆ ನಮ್ಮ ಈ ಬೇರೆ ಬೇರೆ ಟೂರಲ್ಲಿ ನಮಗೆ ಫುಡ್ಡೇ ಮೈನ್ ಸಮಸ್ಯೆ ಆಗಿ ಕಾಣುವಂಥದ್ದು. ನಾವು ಮನೆಯಲ್ಲಿ ಇಲ್ಲಾಂದ್ರೆ ನಮ್ಮ ಊರಲ್ಲಿ ಇದ್ರೆ ನಮ್ಗೊಂದು ಅಂದಾಜು ಇರುತ್ತೆ, ಇದೇ ಫುಡ್ ಸಿಗತ್ತೆ ಅಂತ ಹೇಳುವಂಥದ್ದು. ಆದ್ರೆ ಹೊರಗಡೆ ಹೋದಾಗ ಅಲ್ಲಿಯ ಫುಡ್ನ ಸ್ಟೈಲೇ ಬೇರೆ ಇರುತ್ತೆ. ಅದನ್ನೆಲ್ಲವನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಇನ್ಕ್ಲೂಡ್ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನ ವೀಕ್ಷಿಸ್ತಾ ಇದ್ರೆ ಪೇಜನ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ. ಯಾಕೆ ಫಾಲೋ ಮಾಡಬೇಕು ಅಂತ ಹೇಳಿದ್ರೆ, ಯಾಕೆ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಈ ಒಂದು ಚಾನಲ್ ಅಲ್ಲಿ ಬೇರೆ ಬೇರೆ ವಿಚಾರಗಳಾಗಿರ್ಬೋದು. ಯಾಕಂದ್ರೆ ನಮ್ಮ ದೈನಂದಿನ ವಿಚಾರಗಳ ಬಗ್ಗೆ ನಾವು ವಿಡಿಯೋಗಳನ್ನ ಹಾಕ್ತಾ ಇರ್ತೀವಿ. ಅಂದ್ರೆ ಪ್ರತಿದಿನ ಬೇರೆ ಬೇರೆ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ಜೊತೆಗೆ ನಾವು ಬೇರೆ ಬೇರೆ ಟೂರಿಸ್ಟ್ ಪ್ಲೇಸ್ಗಳ ಎಕ್ಸ್ಪ್ಲೋರ್ ಆಗಿರ್ಬೋದು, ಅಂದ್ರೆ ಟೂರಿಸಂ ವಿಚಾರಗಳ ಬಗ್ಗೆ ಮಾಹಿತಿ ಆಗಿರ್ಬೋದು, ಅಥವಾ ಟೆಕ್ನಾಲಜಿ ಇನ್ಫಾರ್ಮೇಶನ್ ಆಗಿರ್ಬೋದು, ವೆಹಿಕಲ್ ರಿವ್ಯೂ ಆಗಿರ್ಬೋದು, ದೈನಂದಿನ ವಿಚಾರಗಳನ್ನ ನಾನು ನಿಮಗೆ ತಿಳಿಸುವಂತಹ ಒಂದು ಸಣ್ಣ ಪ್ರಯತ್ನ ಕೂಡ ನಾನು ಈ ವಿಡಿಯೋದಲ್ಲಿ, ಈ ಚಾನಲ್ ಅಲ್ಲಿ ಮಾಡ್ತಾ ಇರ್ತೀನಿ. ಅದಕ್ಕಾಗಿ ಈ ಎಲ್ಲ ವಿಡಿಯೋಗಳು ನಿಮಗೆ ಈಸಿಯಾಗಿ ತಲುಪಬೇಕಂತ ಹೇಳಿದ್ರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ಮೊದಲನೇದಾಗಿ ನಾವು ಕರಾವಳಿ ಭಾಗದಲ್ಲಿ ನಮಗೆ ಗಂಜಿ ಊಟ ಅಂತ ಹೇಳಿದ್ರೆ ಒಂಥರ ಖುಷಿ. ಮಧ್ಯಾಹ್ನ ಹೊತ್ತಲ್ಲಿ ಗಂಜಿ ಊಟ ಸಿಗೋದಂದ್ರೆ ತುಂಬಾ ಅಂದ್ರೆ ತುಂಬಾ ಖುಷಿ. ರಾತ್ರಿ ಹೊತ್ತಲ್ಲಿ ಏನಾದರೂ ಬಾಯ್ಲ್ಡ್ ರೈಸ್ ಸಿಕ್ಕಿದ್ರು ಸಾಕಾಗತ್ತೆ. ನಾರ್ಮಲ್ ಬೆಳಗಿನ ಏನಾದರೂ ತಿಂಡಿ ಅಂತ ಹೇಳಿದ್ರೆ ದೋಸೆ, ನೀರು ದೋಸೆ. ನಮ್ಮ ಕರಾವಳಿ ಭಾಗದಲ್ಲಿ ನೀರು ದೋಸೆ ಸಿಗುವಂಥದ್ದು ಹೆಚ್ಚಾಗಿ. ನೀರು ದೋಸೆ, ಇಡ್ಲಿ, ಪರೋಟ ಎಲ್ಲ ತಗೊಳ್ಳೋರು ಇರ್ತಾರೆ. ಯಾಕಂದ್ರೆ ಈ ಕೇರಳ ಪರೋಟ ಅಂತ ಹೇಳುವಂಥದ್ದು ಒಂಥರ ವಿಶೇಷವಾಗಿರುವಂತಹ ಫುಡ್. ಕೇರಳಕ್ಕೆ ಅಂದ್ರೆ ಈ ಕರಾವಳಿ ಭಾಗ ಕೇರಳಕ್ಕೆ ಹೊಂದಿಕೊಂಡಿರುವ ಕಾರಣ ನಮ್ಗೆ ಆ ಒಂದು ಫುಡ್ ಕೂಡ ಸ್ವಲ್ಪ ಒಗ್ಗಿ ಹೋಗಿರತ್ತೆ. ಆನಂತರ ನಮ್ಗೆ ಸಿಗುವಂಥದ್ದು ಒಂಥರ ಬಾಯ್ಲ್ಡ್ ರೈಸ್. ಬಾಯ್ಲ್ಡ್ ರೈಸ್ ಅನ್ನು ನಾವು ಟೇಸ್ಟ್ ಮಾಡ್ತೀವಿ. ಆದ್ರೆ ನಮಗೆ ಕರಾವಳಿ ಭಾಗದವರಿಗೆ ಬಾಯ್ಲ್ಡ್ ರೈಸ್ ಕೂಡ ಸೆಟ್ ಆಗುತ್ತೆ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಅದೇ ನಾವು ಘಟ್ಟದ ಪ್ರದೇಶ ಅಂದ್ರೆ ಘಟ್ಟ ಪ್ರದೇಶಕ್ಕಿಂತ ಮೇಲೆ ಹತ್ತಿದ್ರೆ, ಹಾಸನ ಆಗಿರ್ಬೋದು, ಈ ಕಡೆ ಚಿಕ್ಕಮಗಳೂರು ಆಗಿರ್ಬೋದು, ಈ ಕಡೆ ಮಡಿಕೇರಿ ಹತ್ತಿದ್ರೆ, ಅದೇ ನಿಮ್ಗೆ ಈ ಬೆಂಗಳೂರು ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಈ ರೀತಿಯ ಈ ಕಡೆಯ ಪ್ಲೇಸ್ನವರಿಗೆ ನಮ್ಮ ಕರಾವಳಿ ಭಾಗಕ್ಕೆ ಬಂದ್ರೆ ಬಾಯ್ಲ್ಡ್ ರೈಸ್ ಆಗೋದಿಲ್ಲ. ಅದಂದ್ರೆ ಸೆಟ್ ಆಗೋದಿಲ್ಲ. ಒಂದ್ಸಲ ಟೇಸ್ಟ್ ನೋಡಿದ್ರೆ ಬಟ್ ಸೆಟ್ ಆಗೋದು ಸ್ವಲ್ಪ ಕಷ್ಟ. ಅಂಥದ್ರಲ್ಲಿ ನಾವು ಹೊರ ರಾಜ್ಯಕ್ಕೆ ಹೋದಾಗ ಯಾವ ರೀತಿ ಇರುತ್ತೆ ಫುಡ್ ಅಂತ ಹೇಳುವಂಥದ್ದು. ಬಟ್ ನಾನು ನಿಮಗೆ ಎಲ್ಲ ವಿಚಾರಗಳನ್ನು ತಿಳಿಸ್ತಾ ಹೋಗ್ತೀನಿ. ನಮಗೆ ಹೊರ ರಾಜ್ಯಕ್ಕೆ ಹೋದಾಗ ನಮ್ಮ ಇಷ್ಟದ ಫುಡ್ ಅಂತೂ ಸಿಗೋದು ತುಂಬಾ ಅಂದ್ರೆ ತುಂಬಾ ಕಷ್ಟ. ಇಲ್ಲಾಂದ್ರೆ ನಮ್ಮ ಊರಿನ ಫುಡ್ ಅನ್ನು ನಾವು ಹುಡ್ಕೊಂಡು ಹೋಗೋಕೆ ಸಾಧ್ಯ ಆಗತ್ತೆ, ಇಲ್ಲ ಅಂತ ಹೇಳೋದಿಲ್ಲ. ಸೌತ್ ಇಂಡಿಯನ್ ಫುಡ್ ಅನ್ನ ಹುಡ್ಕೊಂಡು ಹೋಗ್ಬೋದು, ಆದ್ರೆ ಕೆಲವೊಂದು ಪ್ಲೇಸ್ಗಳಲ್ಲಿ ಸಿಗುತ್ತೆ, ಆದ್ರೆ ಕಷ್ಟ. ನಾನಂದ್ರೆ ಕೆಲವರು ಈಗ ನಮ್ಮ ಈ ಹಿಂದಿನ ಬೇರೆ ಬೇರೆ ವಿಡಿಯೋಗಳಲ್ಲಿ ನಾನು ದೆಹಲಿ ಪ್ರಯಾಣದ ಬಗ್ಗೆ ಬೇರೆ ಬೇರೆ, ಇನ್ನೂ ದೆಹಲಿ ಪ್ರಯಾಣದ ಬಗ್ಗೆ ಇನ್ನು ಹಲವು ಎಪಿಸೋಡ್ ರೀತಿಯಲ್ಲಿ ಬರ್ಲಿಕ್ಕಿದೆ. ಯಾಕಂದ್ರೆ ಹಲವು ಇನ್ಫಾರ್ಮೇಶನ್ ಇದೆ. ಕೆಲವರು ಬೇರೆ ಬೇರೆ ಕ್ವಶನ್ಗಳನ್ನು ಕೇಳಿದಾಗ, ಪ್ರಶ್ನೆಗಳನ್ನು ಕೇಳಿದಾಗ ನಾವು ಅವರಿಗೆ ಉತ್ತರ ಕೊಡುವಂತಹ ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇರ್ತೀನಿ ನಾನು. ಯಾಕಂದ್ರೆ ನಮ್ಗಾಗಿರುವಂತಹ ಅನುಭವವನ್ನ ನಾನು ನನ್ನ ವೀಕ್ಷಕರಿಗೆ ತಿಳಿಸುವಂತಹ ಸಣ್ಣ ಪ್ರಯತ್ನ ಕೂಡ ಮಾಡ್ತೀನಿ.
ಅದೇ ರೀತಿ ನಾವು ಈ ದೆಹಲಿ ಪ್ರಯಾಣ ಮಾಡುವಾಗ ಮೈನ್ ಆಗಿ ನಾವು ನೋಡ್ಬೇಕಾದ್ದು ರೈಲಲ್ಲಿ ನಮ್ಗೆ ಅಂತೂ ಫುಡ್ ಸೆಟ್ ಆಗೋದೇ ಇಲ್ಲ. ಅದು ದೆಹಲಿ ಅಂತ ಅಲ್ಲ, ಇನ್ನು ಯಾವುದೇ ಪ್ರದೇಶಕ್ಕೆ ನೀವು ಏನಾದರೂ ಹೋಗುವವರಿದ್ರೆ ನಾನೊಂದು ಟ್ರಿಕ್ಸ್ ಅನ್ನ ಕಂಡುಕೊಂಡೆ. ಯಾಕಂದ್ರೆ ನನ್ನ ಜೊತೆಗೆ ನಮ್ಮ ಫಸ್ಟ್ ಟ್ರಿಪ್ ಅಲ್ಲಿ ಒಬ್ರು ಉಡುಪಿಯವರು, ಅವರು ಎಕ್ಸ್ ಆರ್ಮಿ, ಅವರು ಚಂಡೀಗಢ ಹೋಗುವವರಿದ್ರು. ಅವರು ಫುಡ್ ತಗೊಂಬಂದಿದ್ರು. ಬಾಯ್ಲ್ಡ್ ರೈಸ್ ಅನ್ನ ಸಪ್ರೇಟ್ ಆಗಿ ಬಾಳೆ ಎಲೆಯಲ್ಲಿ ಫುಲ್ ಪ್ಯಾಕ್ ಮಾಡಿ ತಂದಿರುವಂಥದ್ದು. ಜೊತೆಗೆ ಪದಾರ್ಥವನ್ನ ಚಿಕನ್ ಕರಿ ಇತ್ತು, ಕೋಳಿ ಸಾರನ್ನ ಹಾಗೇನೆ ಇನ್ನೊಂದು ಬಾಳೆ ಎಲೆಯಲ್ಲಿ ಪ್ಯಾಕ್ ಮಾಡಿದ್ರು. ಇನ್ನು ಪಲ್ಯ ಬೇರೆನೇ ಇತ್ತು. ಆದ್ರೆ ಅವ್ರು ಹೇಳುವಂತ ಮಾತು ಅಂತ ಹೇಳಿದ್ರೆ, ಸಪ್ರೇಟ್ ಸಪ್ರೇಟ್ ಫುಡ್ ಅನ್ನ ಪ್ಯಾಕ್ ಮಾಡಬೇಕು. ಏನು ಈ ಬಾಯ್ಲ್ಡ್ ರೈಸ್ ಇದೆ, ಬಾಯ್ಲ್ಡ್ ರೈಸಿಗೆ ಸ್ವಲ್ಪ ಲಿಂಬೆಯನ್ನ ಹಾಕಬೇಕು. ಲಿಂಬೆಯನ್ನ ಸ್ವಲ್ಪ ಪ್ರೆಸ್ ಮಾಡಿ ಲಿಂಬೆ ರಸವನ್ನ ಬಾಯ್ಲ್ಡ್ ರೈಸ್ಗೆ ಹಾಕಿ ಪ್ಯಾಕ್ ಮಾಡಿಡ್ಬೇಕು. ಆದ್ರೆ ನಾವು ಅದರಲ್ಲಿ ಗಮನಿಸಬೇಕಾದಂತಹ ವಿಷಯ ಅಂತ ಹೇಳಿದ್ರೆ, ನಾವು ಯಾವಾಗ ಪ್ಯಾಕ್ ಮಾಡ್ತೀವಿ, ಪ್ಯಾಕ್ ಮಾಡುವಂತಹ ಸಂದರ್ಭದಲ್ಲಿ ಆ ಅನ್ನ ಯಾವತ್ತಿದ್ರೂ ಬಿಸಿ ಇರಬಾರ್ದು. ಫುಲ್ ಅದು ತಣ್ಣಗಾದ್ಮೇಲೆನೆ ಅದನ್ನ ಲಿಂಬೆ ರಸ ಹಾಕಿ ಪ್ಯಾಕ್ ಮಾಡುವಂಥದ್ದು. ಅವರು ನನಗೆ ಒಂಥರ ಶಾಕ್ ಆಗಿತ್ತು. ಯಾಕಂದ್ರೆ ನಾವು ರಾತ್ರಿ ಇಲ್ಲಿಂದ ಹೊರಟು ಅವರು ರಾತ್ರಿಗೆ ಫುಡ್ ತಗೊಂಬಂದಿದ್ರು, ಮರುದಿವಸ ಬೆಳಿಗ್ಗೆಗೆ ಫುಡ್ ತಗೊಂಬಂದಿದ್ರು, ಮಧ್ಯಾಹ್ನಕ್ಕೆ ತಂದಿದ್ರು, ನೆಕ್ಸ್ಟ್ ಡೇ ರಾತ್ರಿಗೆ ತಗೊಂಡು ಬಂದಿದ್ರು. ಈ ಒಂದು 4 ಹೊತ್ತಿಗೆ ಅವರು ಫುಡ್ ಅನ್ನು ತಗೊಂಬಂದಿದ್ರು. ಅಂದ್ರೆ ಏನೂ ಆಗಿರ್ಲಿಲ್ಲ. 24 ಗಂಟೆ ಕಳೆದ್ರು ಆ ಒಂದು ಫುಡ್ ಏನೂ ಬಂದೇ ಇರ್ಲಿಲ್ಲ. ಅವ್ರು ಹೇಳ್ತಾರೆ, ನಾನು ಇನ್ನೂ ಒಂದಿನಕ್ಕೆ ಎಕ್ಸ್ಟ್ರಾ ತಗೊಂಡ್ಬರ್ತೀನಿ ಲಾಂಗ್ ಹೋಗೋದಿದ್ರೆ ಅಂತ ಹೇಳುವಂತ ವಿಚಾರ. ಬಟ್ ನನಗೆ ಅದೊಂದು ಹೊಸ ಪಾಠ ನಾನು ಕಲ್ತಂಗಾಯ್ತು. ಬಟ್ ತುಂಬಾ ಬೆನಿಫಿಟ್ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಟ್ರೈನಲ್ಲಿ ನಮ್ಗೆ ಲಾಂಗ್ ಹೋಗ್ಬೇಕಂತ ಹೇಳಿದ್ರೆ, ಮತ್ತೆ ಟ್ರೈನಲ್ಲಿ ಇನ್ನೊಂದು ಆಪ್ಷನ್ಸ್ ಇರುತ್ತೆ ಆಯ್ತಾ. ನಿಮ್ಗೆ ಸ್ವಿಗ್ಗಿಯಲ್ಲಿ ಆರ್ಡರ್ ಮಾಡ್ಲಿಕ್ಕೆ ಆಪ್ಷನ್ ಇದೆ. ಯಾಕಂದ್ರೆ ನಮ್ಮ PNR number ಅನ್ನು ಹಾಕೊಂಡು ನೆಕ್ಸ್ಟ್ ಸ್ಟೇಜ್ ಅಲ್ಲಿ, ಅಂದ್ರೆ ನೆಕ್ಸ್ಟ್ ಸ್ಟೇಷನ್ಗೆ ಬರೋದಕ್ಕಿಂತ ಮೊದಲೇ ನಾವು ಆರ್ಡರ್ ಮಾಡಿದ್ರೆ ಅಲ್ಲಿ ತಗೊಂಬಂದು ಕೊಡ್ತಾರೆ. ಅದೊಂದು ಎಕ್ಸ್ಟ್ರಾ ಬೆನಿಫಿಟ್ ಇದೆ. ಯಾಕಂದ್ರೆ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿರುವಂತಹ ರೆಸ್ಟೋರೆಂಟ್ಗಳಿಂದೆಲ್ಲ ತಗೊಂಬಂದು ಕೊಡ್ತಾರೆ. ಅದು ಬಿಟ್ಟು ಈ ರೈಲ್ವೆಯಲ್ಲಿ ತಗೊಂಡ್ಬರುವಂತಹ ಫುಡ್ ನಮ್ಗಂತೂ ಸೆಟ್ ಆಗೋದೇ ಇಲ್ಲ. ನಾವು ರೈಲಲ್ಲಿ ಹೋಗ್ಬೇಕಂತ ಹೇಳಿದ್ರೆ ನಾವು ಒಂದು ಪ್ಯಾಕೆಟ್ ಎಗ್ ಬಿರಿಯಾನಿ ತಗೊಂಡಿದ್ವಿ, 180 ರೂಪಾಯಿ ಕೊಟ್ಟಿದ್ವಿ. 180 ರೂಪಾಯಿ ಕೊಟ್ಟರು ನಮ್ಗೆ ಮೂವರಿಗೆ ಅದನ್ನ ಊಟ ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ಅಂದ್ರೆ ಅಷ್ಟೊಂದು ವರ್ಸ್ಟ್ ಆಗಿತ್ತು, ಚೆನ್ನಾಗೇ ಇಲ್ಲ. ಇದು ಫುಡ್ಡಿನ ವಿಚಾರದಲ್ಲಿ ನಾವು ಗಮನಿಸಬೇಕಾದಂತಹ ಮುಖ್ಯವಾಗಿರುವಂಥ ಅಂಶ. ಯಾಕಂದ್ರೆ ನಾವು ಒಂದು ಲೆವೆಲಲ್ಲಿ ಫುಡ್ಡನ್ನು ಸೆಟ್ ಮಾಡ್ಕೊಂಡು ಹೋದ್ರೆ ಓಕೆ, ಅಲ್ಲಿ ಹೋದಾಗ ಕೆಲವೊಂದ್ಸಲ ನಮ್ಗೆ ಏನಾದ್ರೂ ಲೂಸ್ ಮೋಷನ್ ಏನಾದ್ರೂ ಸ್ಟಾರ್ಟ್ ಆದ್ರೆ ಮತ್ತೆ ಹೇಳಿ ಪ್ರಯೋಜನ ಇಲ್ಲ. ಹೋಗಿ ಅಲ್ಲಿ ಕಂಗಾಲಾಗುವಂತಹ ಅವಸ್ಥೆ. ನಾವು ಅಲ್ಲಿ ಹೋಗಿ ಕಂಗಾಲಾಗಿರ್ಲೇಬಾರ್ದು, ನಾವು ಅಲ್ಲಿ ಆಕ್ಟಿವ್ ಆಗಿರ್ಬೇಕು. ಹೊರಗಡೆ ಹೋದಾಗ ಹೊರ ಊರಿನಲ್ಲಿ, ಹೊರ ರಾಜ್ಯದಲ್ಲಿ ತುಂಬಾ ಅಂದ್ರೆ ತುಂಬಾ ಆಕ್ಟಿವ್ ಆಗಿರ್ಬೇಕಾಗತ್ತೆ. ಆದ ಕಾರಣ ಫುಡ್ ಮೈನ್ ಆಗಿರುವಂಥದ್ದು ವಿಚಾರ. ನಾನು ಹೇಳುವಂಥದ್ದು ಇಷ್ಟೇ, ಯಾವತ್ತಿದ್ರು ನೀವು ಹೋಗೋದಿದ್ರೆ ಎಸಿನೇ ಸ್ವಲ್ಪ ನೋಡ್ಕೊಳ್ಳಿ. ಎಸಿ ಕೋಚಲ್ಲಿ ಹೋಗ್ಲಿಕ್ಕೆ ಟ್ರೈ ಮಾಡಿ, ನಿಮಗೆ ಕ್ಲೈಮೇಟ್ ಚೇಂಜ್ ಆಗೋದಿಲ್ಲ. ಆದ ಕಾರಣ ಎಸಿಯಲ್ಲಿ ಹೋದ್ರೆ ಸ್ವಲ್ಪನಾದ್ರೂ ಹೆಲ್ದಿ ಆಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳುವಂಥ ವಿಚಾರ. ಇನ್ನು ಅಲ್ಲಿ ಹೋದಾಗ ನಿಮಗೆ ಏನೆಲ್ಲ ಫುಡ್ ಸಿಗುತ್ತೆ ಅಂತ ಹೇಳುವಂಥ ವಿಚಾರ ಇನ್ನು ಹಲವರದು. ಆದ್ರೆ ನಾನು ಅಲ್ಲಿ ಹೇಳುವಂಥದ್ದು ಹೇಗಂತ ಹೇಳಿದ್ರೆ, ನೀವು ಯಾವುದೇ ಪ್ರದೇಶಕ್ಕೆ ಹೋದ್ರೂ ನೀವು ಮ್ಯಾಕ್ಸಿಮಮ್ ತಂದೂರಿ ರೋಟಿ ಆಗಿರ್ಬೋದು, ಅಂತೂ ರೋಟಿ ಐಟಮ್, ಬಟರ್ ನಾನ್, ಕುಲ್ಚಾ, ತಂದೂರಿ ರೊಟ್ಟಿ, ಬಟರ್ ನಾನ್ ಈ ರೀತಿ ಎಲ್ಲ ಬರುತ್ತೆ. ಅಂದ್ರೆ ಈ ರೊಟ್ಟಿಗಳನ್ನು ಮಾತ್ರ ನೀವು ತಗೊಳ್ಳಿ, ಬೇರೆ ಏನು ತಗೊಳಕ್ ಹೋಗ್ಬೇಡಿ. ಯಾಕಂದ್ರೆ ಹೆಲ್ತಿನ ವಿಚಾರದಲ್ಲಿ ನಾವು ಹೊರಗಡೆ ಹೋದಾಗ ತುಂಬಾ ಅಂದ್ರೆ ತುಂಬಾ ಗಮನ ಹರಿಸುವಂಥದ್ದು ಅವಶ್ಯಕತೆ ಇರ್ತದೆ ನಿಮ್ಗೆ ಅಲ್ಲಿ. ಇನ್ನು ಅದಕ್ಕೆ ಏನಾದರೂ ಸಾಂಬಾರ್, ಏನಾದರೂ ದಾಲ್ ಫ್ರೈನೋ, ಇಲ್ಲಾಂದ್ರೆ ಪನ್ನೀರ್ ಕಡಾಯಿ, ವೆಜ್ ಕಡಾಯಿ, ಈ ರೀತಿ ಏನಾದರೂ ವೆಜ್ಜಲ್ಲಿ ನೀವು ನೋಡ್ಕೊಳ್ಳಿ. ಹೊರಗಡೆ ಹೋದಾಗ ಚಿಕನ್ ಆಗಿರ್ಬೋದು, ನಾನ್ ವೆಜ್ ಅನ್ನು ಆದಷ್ಟು ಅವಾಯ್ಡ್ ಮಾಡ್ಕೊಳ್ಳಿ. ನೀವು ಯಾವತ್ತಿದ್ರೂ ಕೂಡ ನಾನ್ ವೆಜ್ ಅನ್ನ ಹೊರಗಡೆ ಹೋದಾಗ ಟ್ರೈ ಮಾಡಬೇಡಿ. ಮ್ಯಾಕ್ಸಿಮಮ್ ನೀವು ವೆಜ್ಜನ್ನೇ ಟ್ರೈ ಮಾಡ್ಕೊಳ್ಳಿ. ವೆಜ್ ಅಂತ ಹೇಳ್ಬೇಕಾದ್ರೆ, ಬಟ್ ಒಂದು ವಿಚಾರ ಗೊತ್ತಾ, ನಮ್ಮ ಊರಲ್ಲಿ ನಮಗೆ ಒಂದು ರೋಟಿ ತಗೋಬೇಕಂತ ಹೇಳಿದ್ರೆ 25 ರೂಪಾಯಿ ಇದೆ, 30 ರೂಪಾಯಿ ಇದೆ. ನಮಗೆ ಏನಾದರೂ ದಾಲ್ ಫ್ರೈ ಬೇಕಂತ ಹೇಳಿದ್ರೆ 80-90 ರೂಪಾಯಿಗೆ ಸಿಗುತ್ತೆ. ಅದೇ ನಾವು ಔಟ್ ಸೈಡ್ ಹೋದಾಗ ದೆಹಲಿಯಲ್ಲಿ ನಮಗೆ ರೋಟಿಗೆ ಇರುವಂಥದ್ದು 10 ರೂಪಾಯಿ ಆಗಿರುತ್ತೆ ಅಲ್ಲಿ. ಆದರೆ ದಾಲ್ ಫ್ರೈಗೆ 140, 150 ರೂಪಾಯಿ ತಗೋತಾರೆ. ಅದೇ ವಿಶೇಷ. ಯಾಕಂದ್ರೆ ಅಲ್ಲಿ ಏನು ಕರಿ ಐಟಮ್ ಇದೆ, ಕರಿ ಐಟಮ್ಗೆಲ್ಲ ಅಲ್ಲಿ ರೇಟ್ ಜಾಸ್ತಿ ಇರುತ್ತೆ. ಫುಡ್ ಐಟಮ್ಗೆ, ರೋಟಿ ಐಟಮ್ಗೆ ಅಲ್ಲಿ ತುಂಬಾ ರೇಟ್ ಕಡಿಮೆ ಇರುತ್ತೆ. ಅದೊಂದು ವಿಶೇಷ ಅಂತಾನೆ ಹೇಳ್ಬೋದು ಅಲ್ಲಿದ್ದು. ಆದ್ರೆ ನಾವು ಹೊರಗಡೆ ಹೋದಾಗ ಯಾವತ್ತಿದ್ರೂ ಈ ರೀತಿಯ ಫುಡ್ ಅನ್ನ ತಗೊಂಡ್ರೆ ನಮ್ಮ ಹೆಲ್ತ್ ಅನ್ನ ಸ್ವಲ್ಪನಾದ್ರೂ ಜಾಗ್ರತೆ ಮಾಡ್ಕೋಬಹುದು. ಇಲ್ಲಾಂದ್ರೆ ಅಲ್ಲಿ ಹೋಗಿ ಏನಾದ್ರೂ ಎಡವಟ್ಟಾದ್ರೆ ಮತ್ತೆ ಹೇಳಿ ಪ್ರಯೋಜನ ಇಲ್ಲ. ಯಾರಲ್ಲೂ ಯಾರ ಸಹಾಯ ಕೂಡ ಅಲ್ಲಿ ತಗೊಳ್ಳಿಕ್ಕೆ ಆಗಲ್ಲ. ಅದೊಂದು ಮೈನ್ ಆಗಿ ನೋಡುವಂತಹ ವಿಷಯ, ಮಾಹಿತಿ ಅದು. ಯಾಕಂದ್ರೆ ನಾನು ಈ ಮಾಹಿತಿಯನ್ನು ಯಾಕೆ ಹಂಚ್ತೇನೆ ಅಂತ ಹೇಳಿದ್ರೆ, ನಾನಲ್ಲಿ ಹಲವರು ಕೇಳಿದ್ರು ಅಲ್ಲಿಯ ಫುಡ್ ಹೇಗಿರುತ್ತೆ, ಯಾವ ರೀತಿ ಫುಡ್ ನೀವು ಮಾಡ್ತೀರಾ, ಫುಡ್ ಸಿಗತ್ತಾ ಅಂತ ಹೇಳುವಂತಹ ಕ್ವಶನ್ಗಳಿತ್ತು. ಅಂದ್ರೆ ಬೇರೆ ಬೇರೆ ಪ್ರಶ್ನೆಗಳನ್ನ ಬೇರೆ ಬೇರೆ ವಿಡಿಯೋಗಳಲ್ಲಿ ಕಮೆಂಟ್ ಹಾಕಿದ್ರು. ಎಲ್ರಿಗೂ ನಾನು ಹೇಳುವಂಥದ್ದು ಇಷ್ಟೇ, ನೀವು ಹೋಗ್ಬೇಕಂತ ಹೇಳಿದ್ರೆ ಇಲ್ಲಿಂದ ನಮ್ಮ ಊರಿಂದನೇ ನೀವು ಫುಡ್ ಅನ್ನ ಪ್ಯಾಕ್ ಮಾಡ್ಕೊಂಡು ತಗೊಂಡೋಗಿ. ನಾವು ಲಾಸ್ಟ್ ಟೈಮ್ ಹೋಗ್ಬೇಕಂದ್ರೆ ನಾವು ಈ ಬಾಳೆ ಎಲೆಯಲ್ಲಿ ಏನೋ ನಮ್ಮ ಊರಲ್ಲಿ ಕಡುಬು ಅಂತ ಹೇಳ್ತೀವಿ. ಕಡುಬನ್ನು ನಾವು ಯಾವ ರೀತಿ ಮಾಡ್ತಾವೋ ಅದೇ ಸೇಮ್ ಇದನ್ನು ತಗೊಂಡು ಬಾಳೆಯಲ್ಲಿ ಫುಲ್ ಅದನ್ನು ಹರಡಿ ಹಾಗೇನೆ ಬೇಯಿಸಿ ಅದನ್ನು ತಗೊಂಡು ಹೋಗಿರುವಂಥದ್ದು. ಜೊತೆಗೆ ಸಪ್ರೇಟ್ ಸಪ್ರೇಟ್ ಆಗಿ ಚಿಕನ್ ಸಾರು ತಗೊಂಡು ಹೋಗಿದ್ವಿ. ಚಿಕನ್ ಕರಿ ಒಂದೊಂದು ಬಾಳೆ ಎಲೆಯಲ್ಲಿ ಕಟ್ಕೊಂಡು ಹೋಗಿದ್ವಿ. ಬಟ್ ಸೂಪರ್ ಆಗಿತ್ತು. ನಮಗೆ ರಾತ್ರಿ ಹೋಗ್ಬೇಕಂದ್ರೂ ಇಲ್ಲಿಂದ ಫುಡ್ ಮಾಡ್ಕೊಂಡ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗು ಅದೇ ಫುಡ್, ನೆಕ್ಸ್ಟ್ ಡೇ ಆಫ್ಟರ್ನೂನು ಅದೇ, ನೆಕ್ಸ್ಟ್ ಡೇ ನೈಟ್ ಕೂಡ ಅದೇ. ಯಾಕಂದ್ರೆ ಸಪ್ರೇಟ್ ಸಪ್ರೇಟ್ ಆಗಿ ನಾವು ತಗೊಂಡು ಹೋಗುವಂಥದ್ದು. ಆದ ಕಾರಣ ಫುಡ್ಡಿಗೆ ಏನು ಬರ ಆಗೋದೇ ಇಲ್ಲ. ನಮಗೆ ದುಡ್ಡು ಕೂಡ ಉಳಿತಾಯ ಆಗುತ್ತೆ. ದುಡ್ಡುಗಿಂತಾನು ಹೆಲ್ತಿ ಫುಡ್ ಸಿಗತ್ತೆ ಅಂತ ಹೇಳುವಂಥ ವಿಚಾರ ಅದು ಮುಖ್ಯವಾಗಿ ನೋಡ್ಬೇಕಾದಂಥದ್ದು. ಇನ್ನೊಂದು, ನೀವು ಈ ಸ್ನ್ಯಾಕ್ಸ್ ಐಟಮ್ ಏನಾದರೂ ಹೋಗ್ಬೇಕಂದ್ರೆ ತಗೊಂಡು ಹೋಗುವಂಥದ್ದು, ಊರಿಂದನೇ ತಗೊಂಡು ಹೋಗುವಂಥದ್ದು. ಜೊತೆಗೆ ಅವಲಕ್ಕಿಯನ್ನು ಸ್ವಲ್ಪ ರೋಸ್ಟ್ ಮಾಡಿಕೊಂಡು, ಅಂದ್ರೆ ಬೆಲ್ಲ ಎಲ್ಲ ಹಾಕಿ ಸ್ವಲ್ಪ ಸ್ವೀಟ್ ಟೈಪಲ್ಲಿ ತಗೊಂಡೋದ್ರೆ ನಿಮಗೆ ಈ ಈವ್ನಿಂಗ್ ಸ್ನ್ಯಾಕ್ಸ್ ಬದಲಿಗೆ ಇದನ್ನೇ ಯೂಸ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದೆಲ್ಲ ತುಂಬ ಬೆನಿಫಿಟ್ ಅಂತಲೇ ಹೇಳ್ಬೋದು ಫುಡ್ ವಿಚಾರದಲ್ಲಿ. ಹೊರಗಡೆ ಹೋದಾಗ ಫುಡ್ಡಿಗೆ ಅಂತೂ ತುಂಬ ಅಂದರೆ ತುಂಬ ಕಷ್ಟ ಬರ್ತೀವಿ ನಾವು. ರಿಟರ್ನ್ ಕೆಲವರು ಕೇಳಿದ್ರು, ನಿಮಗೆ ರಿಟರ್ನ್ ಬರ್ಬೇಕಂದ್ರೆ ಫುಡ್ ಎಲ್ಲ ಸೆಟ್ ಆಗಿತ್ತಾ ಅಂತ ಹೇಳುವಂಥದ್ದನ್ನ. ಯಾಕಂದ್ರೆ ಹಲವರು ಈ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋರು ಹಲವರು ಇರ್ತಾರೆ, ಅವರಿಗಾಗಿ ಹೇಳುವಂಥದ್ದು, ನಾವು ರಿಟರ್ನ್ ಬರಬೇಕು ಅಂತ ಹೇಳಿದ್ರೆ ನಮಗೆ ಬೇಕಾದ ಪ್ಲೇಸಲ್ಲಿ ಫುಡ್ ಸಿಗಲೇ ಇಲ್ಲ. ನಾವು ಅದೆಷ್ಟೋ, ಯಾಕಂದ್ರೆ ಬೆಳಿಗ್ಗೆ ಫುಡ್ ನಾವು ಫಸ್ಟ್ ಒಂದ್ಸಲ ಬರ್ಬೇಕಂದ್ರೆ ನಮಗೆ ಬೆಳಿಗ್ಗೆ ಒಂದಿನದ ಬೆಳಿಗ್ಗೆ ಫುಡ್ ನಮಗೆ ಸಿಕ್ಕಿರುವಂತ ಮಧ್ಯಾಹ್ನ 12 ಗಂಟೆಗೆ. ಯಾಕಂದ್ರೆ ಹೋಟೆಲ್ ಸೆಟ್ ಆಗಲ್ಲ, ಡಾಬಾ ಇದೆ ಬಟ್ ಹೋಗೋಕೆ ಮನಸ್ಸಾಗಲ್ಲ ನಮ್ಗೆ. ಇಲ್ಲಿ ಆ ಒಂದೊಂದು ಡಾಬಾಗಳನ್ನು ನೋಡ್ಬೇಕಂದ್ರೆ ಏನೋ ಬೇಡ ಅಂತಾನೆ ಅನಿಸುತ್ತೆ ಅದು. ಅದಕ್ಕಾಗಿ ಆ ಒಂದು ಇದನ್ನ ಬಿಟ್ಬಿಟ್ಟು ನಾವು ಸ್ವಲ್ಪನಾದ್ರೂ ಯಾವಾಗಾದ್ರೂ ಔಟ್ ಸೈಡ್ ಹೋದಾಗ ಸ್ವಲ್ಪನಾದ್ರೂ ಸ್ಟ್ಯಾಂಡರ್ಡ್ ಆಗಿರುವಂಥ ಫುಡ್ಡನ್ನೇ ನೋಡ್ಬೇಕಾಗತ್ತೆ. ಆ ಒಂದು ವಾತಾವರಣ ಕೂಡ ಅದೆಷ್ಟೇ ಚೆನ್ನಾಗಿ ಇರಬೇಕಾಗತ್ತೆ. ಅದಕ್ಕಾಗಿ ಸಿಕ್ ಸಿಕ್ಕಲ್ಲೆಲ್ಲ ತಿನ್ನೋಕೆ ಅದೊಂದು ಮನಸ್ಸು ಒಪ್ಪೋದಿಲ್ಲ. ಅದಕ್ಕೆ ಆ ರೀತಿ ಒಂದ್ ದಿವಸ ನಮಗೆ ಮಧ್ಯಾಹ್ನ 12 ಗಂಟೆಗೆ ಫುಡ್ ಸಿಕ್ಕಿರೋದು, ಇನ್ನೊಂದು ನೆಕ್ಸ್ಟ್ ನಮಗೆ ಫುಡ್ ಸಿಕ್ಕಿರೋದು ರಾತ್ರಿ 12 ಗಂಟೆಗೆ. ಅಷ್ಟು ಟೈಮಲ್ಲಿ ಮಿಡ್ಲಲ್ಲಿ ಎಲ್ಲೂ ಫುಡ್ಡೇ ಸಿಕ್ಕಿರಲಿಲ್ಲ, ಯಾಕಂದ್ರೆ ಸೆಟ್ ಆಗಿರಲಿಲ್ಲ. ಈ ರೀತಿಯ ಸಮಸ್ಯೆಗಳು ಇರುತ್ತೆ. ಇನ್ನೊಂದು ಸಲ ನಾವು ಬರ್ಬೇಕಂತ ಹೇಳಿದ್ರೆ ನಾವು ಒಂದು ವೆಜ್ ಪಲಾವನ್ನ ಇದು ಮಾಡಿದ್ವಿ, ಅಲ್ಲ veg fried rice ಅಂತ ಹೇಳ್ಕೊಂಡು. ಬಟ್ ವೆಜ್ ಫ್ರೈಡ್ ರೈಸ್ ಅಂತ ಹೇಳ್ಕೊಂಡು ಫುಲ್ಲು ಆಯಿಲ್ ಮಿಕ್ಸ್ ಆಗಿತ್ತು. ಅದನ್ನ ನೋಡ್ಬೇಕಂದ್ರೇನೆ ಬೇಡ ಅಂತ ಅನಿಸ್ತು. ದೊಡ್ಡ ರೆಸ್ಟೋರೆಂಟು, ಬೇಡ ಅಂತ ಅನಿಸ್ತು. ಹಾಗೇನೆ ಸುಮ್ಮನೆ ತಗೊಂಡ್ವಿ, ಅದೇ ಇದರಲ್ಲಿ ದುಡ್ಡು ಕೊಟ್ರು, ಹಾಗೇನೆ ಬಿಟ್ಟು ಬಂದ್ವಿ. ಎಷ್ಟು ಒಂದೊಂದು ಸ್ಪೂನ್ ಟೇಸ್ಟ್ ಮಾಡ್ಕೊಂಡು ಹಾಗೇನೆ ಬಿಟ್ಟು ಬಂದ್ವಿ. ಬಟ್ ಫುಡ್ಡನ್ನು ವೇಸ್ಟ್ ಮಾಡಬಾರ್ದು ನಾನು ಹೇಳ್ತೀನಿ. ಹಾಗಂತ ಹೇಳ್ಕೊಂಡು ನಾವು ಔಟ್ಸೈಡ್ ಹೋದಾಗ ಫುಡ್ ವೇಸ್ಟ್ ಆಗುತ್ತೆ ಅಂತ ಹೇಳ್ಕೊಂಡು ನಮ್ಮ ಹೆಲ್ತ್ ವೇಸ್ಟ್ ಆದರೆ ಏನು ಮಾಡೋಕ್ಕಾಗಲ್ಲ. ಅದಕ್ಕಾಗಿ ಕೆಲವೊಂದು ಸಾಹಚರ್ಯಗಳಲ್ಲಿ, ಅಂದರೆ ಕೆಲವೊಂದು ಸಿಚುವೇಶನ್ಗಳಲ್ಲಿ ನಾವು ಅದನ್ನು ಮ್ಯಾನೇಜ್ ಮಾಡಲೇಬೇಕಾಗತ್ತೆ. ಈ ರೀತಿ ಫುಡ್ಡಿನ ಬಗ್ಗೆ ತುಂಬ ಜಾಗೃತೆ ವಹಿಸುವಂಥದ್ದು ಕೂಡ ನಮ್ಮ ಕರ್ತವ್ಯ. ಯಾಕಂದರೆ ನಾವು ಮತ್ತೆ ಬಂದು ಓದಾಡೋದಕ್ಕಿಂತ ನಾವು ಆದಷ್ಟು ಹೆಲ್ತಿ ಫುಡ್ಡನ್ನೇ ಹೆಚ್ಚಾಗಿ ಸೇವಿಸೋಣ ಅಂತ ಹೇಳುವಂಥ ವಿಚಾರವನ್ನು ಹೇಳ್ತಾ, ನೀವೇನಾದರೂ ಔಟ್ಸೈಡ್ ಹೋದಾಗ ಈ ರೀತಿಯ ಸಮಸ್ಯೆಗಳನ್ನು ಫೇಸ್ ಮಾಡಿದ್ರ, ಫುಡ್ಡಿನ ವಿಚಾರದಲ್ಲಿ ಏನಾದರೂ ನಿಮಗೆ ಸಮಸ್ಯೆ ಆಗಿತ್ತಾ, ಎಲ್ಲ ವಿಚಾರಗಳನ್ನ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಕೂಡ ಮರಿಬೇಡಿ ಅಂತ ಹೇಳ್ತಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.